ಅಲೇ ಚನ್ನಿ, ಆ ಚನ್ಯ ಶ್ರೀರಾಮಚಂದ್ರನು ತಿಳಿದು ಅವನನ್ನು ಪ್ರೀತಿಸಿ ಮದುವೆ ಆಗಲು ಸಿದ್ಧಳಾದ ನಿನ್ನನ್ನು ಇಂದು ಈ ರಾವಣನ ವೇಷಧಾರಿಯಾಗಿ ಕದ್ದೊಯ್ಯಲು ಬಂದಿರುವೆ.
ಇದ್ಯಾವ್ದ್ರಿ? ಯಾವ್ದಾರ ನಾಟಕ ಕಂಪ್ನಿ ತಪ್ಪಿಸ್ಕೊಂಬಂದತೆ ಹೆಂಗ? ತಲೆ ಮೇಲೆ ಕಿರೀಟ, ಹೆಗಲ ಮೇಲೆ ಗದ. ಏ ಇವ ರಾವಣ ಅಂದು ಕಾಣಿಸುತ್ತ. ಮಾಡ್ತೇನೆ ತಡ್ರಿ. ರಾಜಾದಿ ರಾಜ ಏ ಅನ್ರು ಹಂಗೆ ಸುಮ್ಮನೆ. ವಿಜಯ ಮಾರ್ತಾಂಡ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಹಲೋ, ಸ್ವಲ್ಪ ದಾರಿ ಬಿಟ್ಟು ನಿಲ್ರಿ.
ದಾರಿ ಈ ರಾಜಾದಿರಾಜ ವೀರ ಪರಾಕ್ರಮಿಯಾದ ರಾವಣನಿಗೆ ದಾರಿ ಬಿಡೆಂದು ಹೇಳ್ತಿರುವೆಯ? ಈಗಲೇ ನಿನ್ನನ್ನು ನನ್ನ ಶ್ರೀಲಂಕಾದ ಅಶೋಕವನಕ್ಕೆ ಕದ್ದು ಒಯ್ದು ಬಿಡುವೆ.
ಏ ದುಷ್ಟ ರಾವಣನೇ, ನಾನೀಗ ಶ್ರೀರಾಮಚಂದ್ರನ ಆಸ್ಥಾನಕ್ಕೆ ಹೋಗಿ ಅವನ ಪಟ್ಟ ಧರಿಸಿ ಆಗುವುದಕ್ಕೆ ರೆಡಿಯಾಗುತ್ತಿದ್ದೇನೆ.
ಪಟ್ಟದ ರಸೆ.
ಆದ
ಏಯ್, ಆ ಆ ಸೀತೆ ಶ್ರೀರಾಮನ ಸತಿಯಾದರೂ ರಾವಣನ ಪರವಶವಾಗಲಿಲ್ಲವೇ?
ಓ
ನೀನೀಗ ನನ್ನ ವಶವಾಗಲೇಬೇಕು. ಬಾರಲೇ ಬಾ.
ಪಾಪಿ, ಏನಾಯ್ತಲ್ಲ ಮರೆತ್ ನೋಡು. ಏ ನೀಚ, ನಾನು ನಿನಗೆ ಒಲಿಯದ ಕಾರಣದಿಂದ ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿ ನನ್ನ ನನ್ನನ್ನು ಬಲಾತ್ಕರಿಸಲು ಬಂತವೇನು? ಏ ನೀಚ, ತೂ ನಾಚಿಕರ ಬರುತ್ತಿಲ್ಲ ನಿನ್ ಜನ್ಮಕ್ಕ.
ನಾಚಿಕೆ. ಲೇ ಚನ್ನಿ, ನನಗೆ ಎದುರಾಗಿ ಮಾತನಾಡುತ್ತಿರುವೆಯ?
ಓ
ಮುಗಿಯಿತು ನಿನ್ನ ಶೀಲದ ಕತೆ.
ಅಯ್ಯೋ ರಾಮ, ಶ್ರೀರಾಮ
ಬಿಡು ಮಗನೇ, ನನ್ನ ಸತಿಯಾದ ಸುಂದರ ಸೀತೆಯನ್ನು ಮಗನ ಕಾಡಿಸುತ್ತಿರುವಿಯ, ಮುಗೀತು ನಿನ್ನ ಕತೆ.
ಲೇ ಶ್ರೀರಾಮ, ಸುಮ್ಮನೆ ನನ್ನ ಕೈಯಲ್ಲಿ ಸತ್ತು ಹೋಡ ಹೋಗಬೇಡ, ಹೊರಟು ಹೋಗ ಮಗನ ಇಲ್ಲಿಂದ.
ಒದರಬೇಡ. ಏ ಹವಳ ಹವಳ ಅಂದ್ರೆ ಬೀಜ ಉದುರಿಸ್ಬಿಟ್ಟೇನೆ ಮಗನ.
ಮಗನ ನಿನ್ನ ಬೀಜ ಗಟ್ಟಿ ಅದ ನೋಡಲೇ ಮಂಗ್ಯನ ಮಗನ.
ಏನಲೇ ನನ್ನ ಎಲ್ಲ ನೀಚ ರಾವಣ, ಆ ಏನು ನಿನ್ನ ಸದ್ದು, ಏನು ನಿನ್ನ ಗದ್ದಲ? ನನ್ನ ಸತಿಯಾದ ಸುಂದರ ಸೀತೆಯನ್ನು,
ಸುಂದರ
ನನ್ನ ಸತಿಯಾದ ಅತಿ ಸುಂದರ ಸೀತೆಯನ್ನು ಲಂಕಾಕ ವೈ ಒಯ್ಯಲು ಪ್ರಯತ್ನ ಮಾಡುತ್ತಿರುವಿಯ.
ಹಂಗನ್ನಲೇ ಆಗುವಂತಿಯಲ್ಲ, ಅಲ್ಲ ಆಗೋಗಿದ್ದಿ.
ಆ ಸುಂದರಿ ನೆನಪಾಗಿಲ್ಲ ಅವಂಗ ಏನ್ ಮಾಡೋದು?
ಸುಮ್ನೂರು ಆ ಬಾಣ ನೆನಪಿದ್ದಿತ್ತು ಸೈಡ್ ಸರಿ, ಮುಗೀತು ಮಗಳೇ. ಹ್ಮ್
ಹಂಗ ಮಾಡಿಗಿಡಿಪ ದೋಸ್ತ, ಹಂಗ ಮಾಡಿಗಿಡಿ.
ಏ ಬಾಣ ವಜ್ಜಿಗೆ ತಗೊಂಡ್ ಹೋಗ್ಬಾರ್ಲಿ ಬರೀ ಅದ್ರ.
ಈ ಈ ನಿನ್ನ ಬಾಣ ಎಳೆದು ಬಿಡೋದಲ್ಲ, ಬರೀ ಏನಂತರ ಹಗ್ಗ ತಪ್ಪಿದ್ರೆ ಎಲ್ಲಿ ಹೋಗಿ ಬೀಳ್ತಾನೆ ಹಂಗೈತೆ ಅದು.
ಏ ಬಾರ್ಲಿ ತಬಾ ಒಯ್ ಬಾರ್ಲಿ ಅದ್ರಲ್ಲಿ ಹಿಡ್ಕೊಳಕ್ ಆಗವಲ್ದು ಬಾರ್ಲಿ.
ಬೇಡಪ್ಪ ಬಿಟ್ಟು ಗಿಟ್ಟಿ ಮತ್ತೆ
ಅಯ್ಯೋ ನನ್ನ ಶ್ರೀರಾಮ ಚಂದ್ರನೇ, ಬೇಗ ನಿಮ್ಮ ಬಾಣದಿಂದ ಸಂಹರಿಸಿ ಬಿಡಿ ಈ ವೇಷಧಾರಿ ರಾವಣನನ್ನ.
ಯಾಕವಾ ನನ್ನ ಸ್ವಾದರ ಮಾವನ ಮಗಳೇ, ನೀನಂತರೂ ನನಗೆ ಸಿಗ್ಲಿಲ್ಲ. ನಾನು ಬ್ಯಾರೆ ಹುಡುಗಿ ಮದುವೆ ಆಗಿ ಎರಡು ಮಕ್ಕಳು ಮಾಡಿ ಊರಾಗ ಅಡ್ಡಾಡಕ್ ಬಿಡ್ಬೇಕಂತ ದೊಡ್ಡ ಆಸೆ ಐತಿ. ಆ ಆಸೆಯನ್ನು ನಿರಾಸೆ ಮಾಡ್ಬೇಕಂತ ಮಾಡ್ಯಾನವಾ?
ಹಂಗಂದೆ ನಾ ಮಾಡ ಬಂದ ನನ್ನ ಅಂತ ನಾ ಅನ್ನಾಕತ್ತೀನಿ.
ಇರ್ಲಿ ಮಗನ, ಈ ವೇಷ ಯಾಕೆ ಹಾಕಿದಿಲಿ?
ಲೇ ನಿನ್ನ ಹೆಂಡತಿ ಮನಸ್ಸು ಚೆಕ್ ಮಾಡಕಲೇ ಲೇ.
ಗಂಟ್ಯೋ ಗಂಟ್ಯೋ.
ಆದ್ರೂ ಚನ್ನಿ ಮನಸ್ಸು ರೀತಿ ನೀತಿ ಗುಣ ಭಾರಿ ಚಂದ ಐತಿ ಲೇ, ಭಾರಿ ಚಂದ ಐತಿ. ಅಯ್ಯಾಡಲ್ಲ ಬಿಡ ಅದು, ಒಳಗಿಲ್ಲ ಅದಕ್ಕೆ.
ಏ ಸೌಂಡ ಬರವಲ್ದಲ್ಲ. ಅಯ್ಯ ಒಳಗಿಲ್ಲ, ಒಳಗಿ ಒಳಗಿನ ತೆಗೆದಿಟ್ಟು ಬಂದಿಲ್ಲ.
ಒಳಗೆ ತೆಗೆದಿಟ್ಟು ಬಂದಾನವ. ಸೌಂಡ್ ಆಕತ್ ಸೌಂಡ್ ಆಕತ್ತದ.
ಅದನ್ನ ಇಟ್ಕೊಂಬಂದ್ರೆ ನೀ ಬಿಡ್ತಿದ್ದೆ,
ಏ ಹಂಗಲ್ಲ, ಅದು ಬರುವಾಗ ಸಪ್ಪಳ ಆಗ್ಬಾರ್ದಲ್ಲ,
ಮತ್ತ ಅದ ನಾನು ಹದಿನೈದು
ಅದ
ಅದಕ್ಕ
ಸಪ್ಪಳ
ಅದನ್ನ ಇಟ್ಕೊಂಬಂದ್ರೆ ನೀ
ತೆಗೆದಿಟ್ಟು
ಬೇರೆ ಅಲ್ಲ, ಸೌಂಡ್ ಬೇರೆ ಅಲ್ಲ.
ಬಿಡ್ತಿದ್ದೆ, ಬೆಳತಂಕನ ಬಾರಿಸ್ಬಿಡ್ತಿದ್ದೆ ನಾನು ಅದನ್ನ ಇಟ್ಕೊಂಬಂದ್ರೆ.
ಸೌಂಡ್ ಆಕತ್ ಸೌಂಡ್ ಆಕತಿ ಏನು?
ಸೌಂಡ್ ಆಕತಿ.
ಏನ್ಲಾ ಹುಡುಗ್ರ, ನಿಮ್ಮ ರಾಮ ರಾವಣರ ಕದನ ಮುಗಿತನಪ್ಪ.
ಮುಗೀತು ಬಾರಪ್ಪ.
ಯವ್ವ ಮಗಳ, ಹನಿಮನಿಗೆ ಎಲ್ಲಿ ಹೊಂಟ್ರಿ?
ಯಪ್ಪ ನಾನೀಗ ಸೀತೆ ಆಗೋದು ಬಿಟ್ಟು ದ್ರೌಪದಿ ಆಗಿದ್ದೀನಿ ಪಪ್ಪ.
ಅಲ್ಲೋ ನಿನ್ನವನು ಹನಿಮೂನಿಗೆ ಎಲ್ಲಿ ಹೊಂಟ್ರಿ ಅಳಿಯ ನೀನು?
ಅನಿಮೂನ
ಹಾ,
ಅಯ್ಯಪ್ಪ ಸ್ವಾಮಿ ಗುಡ್ಡಕ್ಕೆ ಕಳಿಸ್ಬಿಡು.
ಆಗ ಇಲ್ಲ ಶಡ್ನ್ಯಾಗ
ಶೆಡ್ಗೆ ಹಾಕಿ ನೋಡು, ಡೇಂಜರ್ ಐತಿ ಶೆಡ್.
ಯಾಗ ಬಿಡು.
ಎತ್ತಿತ್ಲಾಗ ಒಳ್ಳೆ ಹಾಂ
ತಗಡಿನ ಸಂಧಿ ಎದಕ್ಕದಾವು,
ಹಾಂ ಹಂಗಾರ ಮಾಡತ್ತಾಗ.
ಏ ಶೆಡ್ಡಿನ ಹಲಿಗೆ ಮುಗ್ದವು ಬೇಡ.
ಸಾಲಿ ಸಂಧಿ ಎದಕ್ಕದಾವು, ಕಬ್ಬಿನ ಪಡ ಎದಕ್ಕದಾವು?
ಅವಂದು ಬಾಳೆ ಪಡ ಐತ, ಬಾಳೆ ಹೊಲ ಐತಿ, ಬಾಳೆ ಪಡಕ್ಕೆ ಹೋಗ್ಬಿಡತ್ತಾಗ.
ಬಾಳೆ ಹೊಲಕ್ಕೆ ಹೋಗ್ಬಿಡ ನಡಿಯತ್ಲಾಗ ಹೋಲೆ, ಏನು ಖರ್ಚಿಲ್ಲ ವೇರ್ಚಿಲ್ಲ.
ಹಾಂ
ಬಾಳೆ ಅಂತ ತಿನ್ನೋದು ಹನುಮನ್ ಮಾಡ್ಕೊಳೋದು, ಬಾಳೆ ಅಂತ ತಿನ್ನೋದು ಹನುಮನ್ ಮಾಡ್ಕೊಳೋದು.
ಆ ಬಾಳಿ ಹೊಲಕ್ಕೆ ಹೋದ್ರ ಕ್ಯಾಂಪ್ ಇರ್ಬೇಕು ಕಡಿತಾವಲೇ ಹಲ್ಕ ನನ್ನ ಮಗನ ನನ್ನ ಮಗಳಿಗೆ.
ಅಯ್ಯೋಯ್ಯೋ
ಹಾ ಆಯ್ತು ಬಾ ಮಗಳ, ಯಾವ್ದಾರ ಗುಡ್ಡಕ್ಕರ ಹೋಗ್ರಿ ಎಲ್ಲಿಗಾರ ಹೋಗ್ರಿ, ಇದ ಖುಷಿಯಾಗ ಒಂದ್ ಏನ್ರ ಹೋಗ್ತಾ ಹೋಗದ ಅಳಿಯ ನೀನು.
ಇದ ಖುಷಿಯಾಗ
ನನಗ ನಾಲ್ಕು ಮಕ್ಕಳನ್ನ
ಮಕ್ಳು ಮೊಮ್ಮಕ್ಳು
ನಾಲ್ಕು ಮಕ್ಕಳು ನಿನವು ನಿನ್ನ ಅವನ ತಾಡ್ಕ ಒಂದ್ ಸ್ವಲ್ಪ ಹೇಳ ಮಟ್ರ.
ತಪ್ಪು ತಿಳ್ಕೊಬಾರ್ದಡಿ ಹೇಳಾಕತ್ತ ನಾವು ಹಂಗ್ಯಾಕ ಭಾಳ ಅವಸರದಾಗ ಹುಟ್ಟು.
ನಾಲ್ಕು ಮಕ್ಕಳು ಒಂದ ವರ್ಷದಾಗ ಹಾಡು ಕೊಡ್ಬೇಕು ನೋಡು ಮಗಳ.
ಓ ಲೇ ಹಂದಿಗಿಂದಿ ಲೇ ಮ ನಿನ್ನ ಮಗಳೇನು ಹಂದಿಗಿಂದಿ ಲೇ, ವರ್ಷಕ್ಕೆ ನಾಲ್ಕು ಹೆಂಗೆ ಹಡಿತಾಳೆ ಲೇ
ಏ ಹಲಕ ನನ್ನ ಮಗನ
ಹಂದಿಗಿಂದಿ.
ಅಲ್ಲ, ಒಮ್ಮಕ್ಳು ನಾಲ್ಕು ಐದು ಹಡಕ್ ನನ್ನ ನಾಯಿ ಮಾಡಿನ ಹಂದಿ ಮಾಡಿ
ನಾನು ಅದ್ದ ಅಂದಿಲ್ಲ, ಹಂದಿಗಿಂದಿ ಹಿಡ್ದಿ ಅನ್ಲಿ ಅಂತಂದು ಹೇಳಿ
ಅದ ಅಂತೀನಿ ನಾನು.
ಗೊಂಜಾಳ ಮಲಿ ಬಿಟ್ಟು ಮಕ್ಕಳ ಮೊಮ್ಮಕ್ಕಳರ ಆಡ್ತಾನೆ ಬೇ ಯವ್ವ.
ಹಂಗಾರ ನೀ ಯಾಕೆ ನನ್ನ ಒಬ್ಬಾಕಿನ ಹಿಡ್ದಿ? ಇನ್ನೊಂದ್ ನಾಲ್ಕು ಮಂದಿ ಹಡಿಬೇಕಿತ್ತು.
ಯವ್ವ ಭಾಳ ಪ್ರಯತ್ನ ಪಟ್ಟೆ ಹಾಲಿಲ್ ಬಿಡ್ಬೆ.
ಇವ್ ನೋಡ್ತಕ್ ನಮ್ಮ ಅವ್ವ ತಡ್ದಿಲ್ರಿ, ಮ್ಯಾಲೆ ಜಿಗದಳಕ್ಕಿ.
ಮ್ಯಾಲೆ ಹೋಗ್ಯಾಳ ಅವಾಗಲ ಹಾಕಿ ಹೊಗೆ ಒಂದು ಇದ ಕುಶಕ ಮಾವ ಒಗದ ಅನುಮೂನಿಗೆ ಹೋಗಿ ಬಿಡ್ತಾವ ಅತ್ಲಾಗ.
ಏಯ್ ಒಂದ್ ಕೆಲಸ ಮಾಡು, ನೀ ಯಾರ್ಲೆ?
ಹಾ ನಾನು ಚೆನ್ನ, ನೀನ್ಯಾರು?
ಅಲ್ಲ ತಡ್ಕೋ, ನನ್ನ ಗಂಡರ ಹೌದಲ್ ನೀ?
ಹೌದು
ಪರಪುರುಷನ ಜೊತೆ ಹಾಡು ಕುಣಿ ಅಂತ ಹೇಳ್ತಿರುವ ನೀನ್ ಯಾವ ಗಂಡಸು?
ನಾನು. ಆದರೆ ನನ್ನ ರಾವಣ ಭಾಳ ಆಸೆ ಪಟ್ಟು ನಿನ್ನ ಹೇಳ್ಕೊಂಡು ಹೋಗಿದ್ದಲ್ಲ, ಅದ ಖುಷಿಗರ ತಣ್ಣಗಾಗಿ ಹೋಗ್ಲಿ ಅಂತ ಹೇಳಿದೆ. ಬ್ಯಾರದಾಗ ತಪ್ಪು ತಿಳ್ಕೊಬಾಡ ನೀನ.
ಒಂದ್ ಇದು ಕ್ಯಾನ್ಸಲ್ ಇದು.
ಹಾ ಹಾ
ನೀ ರಾಮನ ಬೇಡ, ನೀ ಯಾವನ ರಾವಣ, ನೀ ರಾವಣನ ಬೇಡ.
ರಾವಣ.
ಇನ್ನೊಂದು ಮೂರು ಮಂದಿ ಬರ್ರಪ್ಪ, ನಾ ದ್ರೌಪದಿ ಆಗ್ತೀನಿ, ನೀವು ಪಾಂಡವರಾಗ್ರಿ.
ಸೀರೆ ಉಟ್ಕೊಂಬಂತಲ್ಲ ಮತ್ತ.
ಏ ಹಂಗ ಅನ್ನಕೋಬೇಡ, ಕಾಯ್ಕಂತ ನಿಂತಾರ ಇವ್ರು, ಬೆಳಗಿನ ಆವಾಗ್ಲಿಂದ ನೋಡಕಂತ ನಿಂತಾರ.
ನಾನು ಪಾಂಚಾಲಿ.
ಅಯ್ಯೋ ಅಯ್ಯೋ ಅಯ್ಯಪ್ಪ, ದೌಡ್ ದೌಡ್ ಕುಣಿ ಅಂತ ಹೋಗೋಣ ಬೈಯಾಕತ್ತಾರಲ್ಲಿ, ಭಾಳ ಬೈಯಾಕತ್ತಾರ.
ಏನದು ಮಾಡೋದು?
ಮಾಡಿದ್ದ ಮಾಡಿದ್ದು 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 ಮಾಡಿದ್ದು.
ಸಾಕ್ ನಡ್ಲಿ, ಮಾಡಿ ಸಾಕ್ ಹೋಗ ನಡ್ರಿ.
ಏ ನಾವು ಮಾಡಿದ್ದ ಮಾಡ್ತೇವೆ ನಡಿ ಬನ್ನಿ.
ತಂದೆನೇ ದೇವರು, ತಂದೆಯೇ ದೇವರು. ನಡಿಯಪ್ಪ. ಓಹ್, ಯಾಕ
ಇವ್ ನನ್ನ ಶುರು ಮಾಡ್ಕೊಂತ ಅಂತಗಿಂತೇನು?
ಏನಾತು? ಬಾ ಬಾ ಬಾ.
ಸ್ಟಾಪ್ ಮೀನಾ, ಬ್ಯಾಗ್ ಹಿಡಿದುಕೊಂಡು ಎಲ್ಲಿಗೆ ಹೊರಟಿರುವೆ?
ಛೇ, ಈ ಮೂರ್ಖನಿಗೆ ಸರಿಯಾಗಿ ಡ್ರಾಮಾ ಮಾಡಬೇಕು. ಛೇ, ನಿಮ್ಮನ್ನ ನಂಬಿ ನಾನು ತಪ್ಪು ಮಾಡಿಬಿಟ್ಟೆ. ನಿಮ್ಮ ಸರ್ವ ಸಾಮ್ರಾಜ್ಯಕ್ಕೆ ರಾಣಿ ಆಗೋದು ಯಾವಾಗ? ಅದಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ ಅಂತ ತಿಳಿದು ನಾನು ಬೇರೆ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ ಅಷ್ಟೇ.
ಸಾರಿ ಕಣೆ, ಹೇಳು ನಾನೀಗ ಏನು ಮಾಡಬೇಕು?
ನೀವು ಇನ್ನೂ ಮಾಡೋದಕ್ಕೆ ಇನ್ನೇನೂ ಉಳಿದಿಲ್ಲ, ಮಾಡೋದೆಲ್ಲ ನಾನು ಮಾಡಾಗಿದೆ. ನೋಡು, ನಿಮ್ಮ ಅಂತಸ್ತಿನಲ್ಲಿರುವ ಎಲ್ಲ ಆಸ್ತಿಯನ್ನು ದೋಚಿಕೊಂಡು ನಾನು ನೀನು ಬೇರೆ ಕಡೆ ಎಸ್ಕೇಪ್ ಆಗ್ಬೇಕು ಅಂತ ಹೊರಟಿದ್ದೆ. ಅಷ್ಟರಲ್ಲಿ ನೀವೇ ಬಂದ್ರಿ. ಇನ್ನು ನನ್ನನ್ನು ಹಿಂಬಾಲಿಸುವುದೊಂದೇ ನಿಮ್ಮ ಬಾಕಿ ಕೆಲಸ.
ಆಯ್ತು ಮೀನಾ, ನೀನು ಮುಂದೆ ನಡಿ, ನಾನು ಮಹಡಿಯಲ್ಲಿನ ಕಾರು ತೆಗೆದುಕೊಂಡು ಬರುತ್ತೇನೆ.
ಓಕೆ, ಆದಷ್ಟು ಬೇಗ ಬಂದ್ಬಿಡಿ ಮೇಘ, ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ.
ಓಕೆ, ಖಂಡಿತ. ಓ ಖಂಡಿತ. ಬಾಯ್.
Welcome ಭಗವಾನ್, welcome. ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ, ಬನ್ನಿ.
ಬರೀ ನರಮನುಷ್ಯ ಭಗವಾನ್ ಅಲ್ಲ ಮೀನಾ, ಭೂಮಂಡಲದಲ್ಲಿನ ಸಕಲ ಜೀವಿರಾಶಿಗಳು ಮಾಡುವ ಹೇಸಿ ಕಾರ್ಯವನ್ನು ತಡೆಯುವ ದೇವಮಾನವ ಭಗವಾನ್.
ಹೌದಾ? ನಾನು ಕೂಡ ಬರೀ ಮೀನಾ ಅಷ್ಟೇ ಅಲ್ಲ, C I D inspector Meena.
C I D inspector. ನೀನು ಸಿ I D inspector ಆದರೇನು, I P S ಅಧಿಕಾರಿ ಆದರೇನು, ಯಾಕೆ ನಿನ್ನಿಂದ ನನಗೇನಾಗಬೇಕಾಗಿದೆ? ಆ ಕೋಟ್ಯಾಧಿಪತಿಗಳ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನು ಮಾಡಿ ಅವರ ಆಸ್ತಿಯನ್ನು ದೋಚಿಕೊಂಡು ಬಂದಿರುವಿಯಲ್ಲ, ಯಾರಿಗೋಸ್ಕರ?
ನಿನಗೋಸ್ಕರ, ನಿನ್ನ ತಂಗಿಗೋಸ್ಕರ.
ನನಗೋಸ್ಕರ? ನನ್ನ ತಂಗಿಗೋಸ್ಕರ. ಹೇ ಮೀನಾ, ಈ ಅನಾಥನ ಸುಮ್ ಸುಮ್ಮನೆ ಏನೇನೋ ಹೇಳಿ ತಲೆ ಕೆಡಿಸಬೇಡ. ಈ ಅನಾಥನನ್ನು ಯಾರಿಗಾಗಿ ಯಾರು ಇಲ್ಲ ಈ ಜಗದಲ್ಲಿ. ಸಿ I D police ಅಧಿಕಾರಿ ಅಂತೀಯ, ನಿನ್ನ ಎಲ್ಲ ಕೆಲಸಗಳು ಯಶಸ್ವಿಯಾಗಿದ್ದರೆ ಹಾಯಾಗಿ ಪೊಲೀಸ್ ಪ್ರಮೋಷನ್ ಪಡೆದುಕೊಂಡು ಇರು.
ನೋಡು ಭಗವಾನ್, ನಾನು ಹೇಳುವ ಮಾತನ್ನು ಸ್ವಲ್ಪ ಕೇಳು. ನೀನ್ ಯಾರು, ನಿನ್ನ ತಂಗಿ ಯಾರು, ನಿನ್ನ ಜನಕರು ಯಾರಿಂದ ಸತ್ತರು ಅಂತ ಚೆನ್ನಾಗಿ ನನಗೆ ಗೊತ್ತಿದೆ. ಆದ್ರೆ ನೀನು ಕೈಯಲ್ಲಿ ಲಾಂಗ್ ಹಿಡಿದು ಸಿಕ್ಕ ಸಿಕ್ಕವರನ್ನು ಕತ್ತರಿಸಿ ಕೊಲೆ ಮಾಡುವುದೊಂದೇ ಗೊತ್ತು ನಿನಗೆ.
ನಾನು ಯಾರು? ನನ್ನ ತಂಗಿ ಯಾರು? ನನ್ನ ಜನಕರ ಸಾವಿಗೆ ಕಾರಣ ಯಾರು ಅಂತ ನಿನಗೆ ಗೊತ್ತಾ?
ಎಸ್, ನನಗೆ ಚೆನ್ನಾಗಿ ಗೊತ್ತು ಭಗವಾನ್. ಅದಕ್ಕೋಸ್ಕರ ಇದನ್ನೇ ಹೇಳ್ಬೇಕು ಅಂತ ನಿನ್ನಲ್ಲೇ ಹೊರಟಿದ್ದೆ. ನೀನೇ ಮೀಟ್ ಆದೆಲ್ಲ, ಒಳ್ಳೇದಾಯ್ತು.
ನನ್ನ ಜನಕರ ಸಾವಿಗೆ ಕಾರಣರಾದವರು ಇನ್ನು ಈ ಭೂಮಂಡಲದಲ್ಲಿ ಬದುಕಿದ್ದಾರಾ? ಯಾರವರು ಹೇಳಿ?
ಎಸ್, ಇನ್ನು ಈ ಭೂಮಿ ಮೇಲೆ ಬದುಕಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಈ ಊರಿನ ಅಗರ್ಭ ಶ್ರೀಮಂತ.
ಲೇ ಮೇಘರಾಜ್, ಶೋಭರಾಜ್, ದಶ ವರ್ಷದ ತನಕ ನನ್ನ ಕಣ್ಣು ಮುಂದೆನೆ ಬದುಕಿದ್ದೀರಾ? ನನ್ನ ಜನಕರನ್ನು ಕೊಲೆಗೈದು, ನನ್ನ ಆಸ್ತಿಯನ್ನು ಕೊಳ್ಳೆ ಹೊಡೆದು, ಅಣ್ಣ ತಂಗಿಯರನ್ನು ಅಗಲಿಸಿದ ನಿಮ್ಮನ್ನು ಅಡಗಿಸಲು ಈಗಲೇ ಬರುವೆ.
ನಿಲ್ಲು ಭಗವಾನ್, ಆ ದುಷ್ಟರನ್ನು ಕೊಂದು ನೀನೇಕೆ ಕೊಲೆಗಾರನಾಗುವೆ? ಅವರಿಗೆ ಶಿಕ್ಷೆ ಕೊಡಿಸಲು ನಾನು ಹಾಗೂ ಮೀನಾ ಪಣತೊಟ್ಟು ನಿಂತಿದ್ದೇವೆ.
ಹೌದು ಭಗವಾನ್, ನಾನು ಕೂಡ ಅದೇ ಕೆಲಸದಲ್ಲೇ ಇದ್ದೇನೆ. ಆ ದುಷ್ಟರನ್ನು ಸಂಹರಿಸಬೇಕು, ಅವರಿಗೆ ಸರಿಯಾದ ಶಿಕ್ಷೆ ಕೊಡಿಸ್ಬೇಕು ಅಂತಾನೆ ಅವರ ಮನೆಯಲ್ಲಿ ನಾನು ಅವರಿಗೆ ತಕ್ಕಂತೆ ನಟಿಸ್ತಾ ಬಂದಿದ್ದೇನೆ. ಈಗಾಗಲೇ ಹೋಗಿ ನನ್ನ ಪೊಲೀಸ್ ಪಡೆಯನ್ನು ಕರೆದುಕೊಂಡು ಹೋಗಿ ಅವರನ್ನು ಅರೆಸ್ಟ್ ಮಾಡಿ ಲಾಕಪ್ಪಿಗೆ ಹಾಕಿ ಶಿಕ್ಷೆ ಖಂಡಿತ ಕೊಡಿಸುತ್ತೇನೆ.
ಸಾಧ್ಯವಿಲ್ಲ ಮೀನಾ ಮೇಡಮ್, ಸಾಧ್ಯವಿಲ್ಲ. ಆ ದುಷ್ಟರನ್ನು ಆ ಜಗದ್ರಕ್ಷಕ ಅವರನ್ನು ರಕ್ಷಿಸಬಹುದು. ಆದರೆ ಈ ನರಮಾನವ ಭಗವಾನ್ ಅವರ ರಕ್ತವನ್ನು ಕಡೆದು ಈ ಕತೆಗೆ ರಕ್ತ ರಾಮಾಯಣ ಎಂಬ ಅರ್ಥವನ್ನು ನೀಡದೆ ಬಿಡುವುದಿಲ್ಲ. ಹಾ, ನಿಮ್ಮ ಪೊಲೀಸು ಕಾನೂನು ಅಂತಹ ದುಡ್ಡಿದ್ದವರಿಗೆ ಏನು ಶಿಕ್ಷೆ ಕೊಡುತ್ತದೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಬರುತ್ತೇನೆ.
ಮೀನಾ, ಆದಷ್ಟು ಬೇಗ ಹೋಗಿ ಅವನನ್ನು ತಡೆಯಲೇಬೇಕು. ಬೇಗ ನಡೆ.
Yes sir.